79ನೆಯ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುವ ಸಂಭ್ರಮ ಆಚರಣೆಯ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಕೆಲ ಸದಸ್ಯರು ಕೆಲ ಕಾಲ ಪೊಲೀಸ್ ಠಾಣೆಯಲ್ಲಿ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಸಾಗರದ ನಗರಸಭೆಯ ಮುಂಭಾಗ ರಾಜ್ಯ ರೈತ ಸಂಘದ ವತಿಯಿಂದ ಬಾರಂಗಿ ಹೋಬಳಿಯ ಸಾಲ್ನೋಡು, ಚೆಕ್ಕನಹಳ್ಳಿ, ಉರುಳುಗಲ್ಲು, ಹೆಬ್ಬನಗೆರೆ, ಕಾನೂರು ಹಾಗೂ ಸುತ್ತಮುತ್ತಲ ಗ್ರಾಮಗಳ ಜನರು ಕಳೆದ ಹಲವಾರು ದಶಕಗಳಿಂದ ರಸ್ತೆ, ವಿದ್ಯುತ್ತು, ಆಸ್ಪತ್ರೆ, ಶಾಲೆ ಮೊದಲಾದ ಮೂಲ ಸೌಕರ್ಯಗಳಿಂದ ವಂಚಿತರಾಗಿದ್ದರು. ಅಲ್ಲಿನ ಗ್ರಾಮಸ್ಥರು ಕಾಡು ಪ್ರಾಣಿಗಳಂತೆ ಬದುಕುವಂತಾಗಿದೆ. ಅವರಿಗೆ ಇಂದಿಗೂ ಸಹ ಸ್ವಾತಂತ್ರ್ಯ ಲಭಿಸಿಲ್ಲ. ಹಾಗಾಗಿ ಮೂಲಭೂತ ಸೌಕರ್ಯ ಸಿಗುವವರೆಗೂ ನಮ್ಮ ಹೋರಾಟ ಮುಂದುವರಿಸಲಾಗುತ್ತದೆ ಎಂದು ಶಿವಮೊಗ್ಗ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಭರ್ಮಪ್ಪ ತಿಳಿಸಿರುತ್ತಾರೆ. ಸಾಗರ ನಗರಸಭೆಯ ಮುಂಭಾಗದಲ್ಲಿ ಧರಣಿ ಕೂತ ರೈತ ಹೋರಾಟಗಾರರನ್ನ ಪೊಲೀಸರು ವಶಕ್ಕೆ ಪಡೆದು ನಂತರ ಬಿಡುಗಡೆ ಮಾಡಿದ ಸಂದರ್ಭದಲ್ಲಿ ಆನಂದಪುರದ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಮಾತನಾಡಿದ ಶಿವಮೊಗ್ಗ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಭರ್ಮಪ್ಪ.
ಶಿವಮೊಗ್ಗ ಜಿಲ್ಲಾ ರೈತ ಸಂಘ ನಿನ್ನೆ ದಿವಸ ಸಾಗರದ ನಗರಸಭೆಯ ಗಾಂಧಿ ಪ್ರತಿಮೆಯ ಬಳಿ ಒಂದು ಹೋರಾಟವನ್ನು, ನಮ್ಮದು ಶಾಂತಿಯುತ ಹೋರಾಟವನ್ನು ಅಹೋರಾತ್ರಿ ಧರಣಿ ಮೂಲಕ ಏರ್ಪಡಿಸಿದ್ವಿ. ಈ ಸಂದರ್ಭದಲ್ಲಿ ಇಂದು ಬೆಳಗಿನ ಜಾವ ನಮ್ಮ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಅವರು ಅರೆಸ್ಟ್ ಮಾಡ್ಕೊಂಡು ಯಾವ ಉದ್ದೇಶಕ್ಕಾಗಿ ಹೋದರು? ನಾವು ಕೇಳಿರೋದು ಆ ಉರುಳುಗಲ್ಲು ಮತ್ತು ಬಾನ್ಕುಳಿ ಸುತ್ತಮುತ್ತಲ ಗ್ರಾಮದ ಮೂಲಭೂತ ಸೌಕರ್ಯಗಳನ್ನು ಕೊಡಿ ಅಂತ. ಅಲ್ಲಿ ನಾಡಿಗೆ ಕರೆಂಟ್, ನಾಡಿಗೆ ಬೆಳಕನ್ನು ಕೊಟ್ಟಂಥ ಆ ಊರು ಇವತ್ತು ಕತ್ಲಲ್ಲಿವೆ. ಅವರ ಬೆಳಕು, ಅವರಿಗೆ ಒಂದು ಬೆಳಕನ್ನು ಕೊಡಿ ಅಂತ ನಾವು ಹೋರಾಟ ನಡೆಸ್ತಾ ಇದ್ವಿ. ಅಲ್ಲಿ ಮೂಲಭೂತ ರಸ್ತೆಗಳಿಲ್ಲ, ನೀರಿನ ಸೌಕರ್ಯ ಇಲ್ಲ, ಶಾಲೆಗಳಿಲ್ಲ. ಇವತ್ತು ಕೂಡ ಅದು ಸ್ವತಂತ್ರ ಸಿಗದೇ ಇರತಕ್ಕಂಥ ಒಂದು ಹಳ್ಳಿಯಾಗಿರೋದ್ರಿಂದ ಈ 49ರ ಅಲ್ಲ 79ರ ಸ್ವತಂತ್ರ ದಿನಾಚರಣೆಯ ಸಂದರ್ಭದಲ್ಲಿ ಅವರಿಗೂ ಸ್ವತಂತ್ರ ಕೊಡಿ ಅಂತ ಒಂದು ಶೀರ್ಷಿಕೆ ಕಾರ್ಯಕ್ರಮ ಇತ್ತು. ಇಲ್ಲಿ ಅರೆಸ್ಟ್ ಮಾಡಿರೋದು ಹಿನ್ನೆಲೆಯಲ್ಲಿ ನಾವು ಆ ಒಂದು ಉದ್ದೇಶಕ್ಕೆ ಯಾಕಾಗಿ ಅರೆಸ್ಟ್ ಮಾಡಿರೋ ಅನ್ನೋ ಉದ್ದೇಶಕ್ಕಾಗಿ ಬೆಳಗ್ಗೆ ನಾವು ಕೂಡ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಹೊರಟಿದ್ವಿ, ಅವ್ರನ್ನ ಬಂಧನದಿಂದ ಬಿಡುಗಡೆ ಮಾಡಬೇಕು ಅಂತೇಳಿ. ಆ ಸಂದರ್ಭದಲ್ಲಿ ನಮ್ಮನ್ನು ಕೂಡ ಅರೆಸ್ಟ್ ಮಾಡಿ ಇಲ್ಲಿ ಕರ್ಕೊಬಂದಿದ್ದಾರೆ. ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಬೇಕು, ಇಲ್ಲ ಅಂದರೆ ಇದು ಈ ಹೋರಾಟ ಇನ್ನು ಉಗ್ರ ರೂಪಕ್ಕೆ ತಾಳುತ್ತೆ ಅಂತ ಈ ಮೂಲಕ ಹೇಳಕ್ಕೆ. ಈ ಒಂದು ಹೋರಾಟದಲ್ಲಿ ನಿನ್ನೆ ಇವತ್ತು ಬೆಳಗಿನ ಜಾವ 5 ಗಂಟೆ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ದಿನೇಶ್ ಶಿರೋಳ್ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಉಪಾಧ್ಯಕ್ಷರಾದ ಕೆಳದಿ ರಮೇಶ್ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಮತ್ತು ತಾಲೂಕು ಉಪಾಧ್ಯಕ್ಷರಾದ ನಮ್ಮ ಕುಮಾರ್ ಗೌಡ್ರನ್ನ ಮತ್ತು ತಾಲೂಕು ಅಧ್ಯಕ್ಷರಾದ ರಾಮಚಂದ್ರಪ್ಪನವ್ರನ್ನ ಮತ್ತು ಇನ್ನು ಉಳಿದ ಅನೇಕ ಉಗ್ರ ರೂಪಕ್ಕೆ ಹೋರಾಟವನ್ನು ತಗೊಂಡು ಹೋಗ್ತಾ ಇದ್ದೀವಿ. ಇದು ರಾಜಕಾರಣಿಗಳ, ಇದು ಜನಪ್ರತಿನಿಧಿಗಳ ಹತ್ರನೂ ಕೂಡ ನಾವು ಹೋಗಿ ಹೋರಾಟವನ್ನು ಮಾಡ್ತಕ್ಕಂಥ ಸಿಚುವೇಶನ್ಗಳು ಬರ್ಬೋದು. ಈ ನ್ಯಾಯ ಸಿಗೋಲ್ಲ ಆ ಉರುಳುಗಲ್ಲು ಗ್ರಾಮಕ್ಕೆ ಏನು ಅವರಿಗೆ ಮೂಲಭೂತ ಸೌಕರ್ಯ ಏನು ಸಿಗಬೇಕು, ಸಿಗೋವರೆಗೂ ನಮ್ಮ ಹೋರಾಟ ನಿಲ್ಲಿಸಲ್ಲ, ಇದು ನಿರಂತರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೋರಾಟದಲ್ಲಿ ಕನಿಷ್ಠ ಅಂದರೆ ಈಗ ಅಲ್ಲಿ ಒಂದು 25 ಜನ ಕಾರ್ಗಲ್ ಸ್ಟೇಷನಲ್ಲಿ ಅರೆಸ್ಟ್ ಮಾಡಿದ್ದಾರೆ, ಸಾಗರದಲ್ಲಿ ಒಂದು 10 ಜನ ಅರೆಸ್ಟ್ ಮಾಡಿದ್ದಾರೆ, ಆನಂದಪುರದಲ್ಲಿ ಒಂದು 10 ಜನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಸಂಖ್ಯೆ ಭಾಳ ಇದೆ. ಅಲ್ಲಿ ಪೊಲೀಸರು ಅಲ್ಲಿ ಸೇರ್ಲಿಕ್ಕೆ ಬಿಡ್ತಾ ಇಲ್ಲ.
ನೀವು ಶಾಸಕರ ಗಮನಕ್ಕೆ ತಂದಿಲ್ವಾ?
ಶಾಸಕರ ಗಮನ, ಶಾಸಕರಿಗೆ ಗೊತ್ತಿದೆ, ಅವರು ಉಡಾಫೆ ಮಾಡ್ತಾ ಇದ್ದಾರೆ. ಶಾಸಕರು ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದೆ ರೀತಿಯಲ್ಲಿ ಇದ್ದಾರೆ. ಅವ್ರಿಗೆ ಗೊತ್ತಿದೆ, ಈ ವಿಚಾರ ಎಲ್ಲ ಗೊತ್ತಿದೆ. ಅವರೇ ಮಾಡಿಸಿರೋದು ಇದನ್ನೆಲ್ಲ. ಅರೆಸ್ಟ್ ಮಾಡಿಸೋಕ್ಕೆ ಕಾರಣ ಅವರೇ.
ಹೋರಾಟ ಬಗ್ಗೆ ಏನು ಹೇಳ್ತೀರಿ?
ಮುಂದಿನ ಹೋರಾಟ ನಾವು ನಮ್ಮ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ಮುಂದಿನ ಹೋರಾಟದ ನಿಲುವನ್ನು ತಗೊಳ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ವಿಧಾನಸೌಧ ಚಲೋ ಬಗ್ಗೆ ಹಿಂದೆ ಸಹ ಜ್ಞಾಪಕ ಮಾಡಿದ್ರು.
ಹೌದು ಹೌದು.
ಈಗ ಮುಂದಿನ ಹೆಜ್ಜೆಗಳಲ್ಲಿ ಆ ಥರದ್ದೇನಾದರೂ?
ಮುಂದಿನ ಹೆಜ್ಜೆ ಪಾದಯಾತ್ರೆ ಮೂಲಕ DC ಆಫೀಸಿಗೂ ಹೋಗ್ತಕ್ಕಂಥ ಒಂದು ಇದಿದೆ. ನಮ್ಮ ಈ ಒಂದು ಹೋರಾಟದ ಮನವಿಯನ್ನು ಆಲಿಸಲಿಕ್ಕೆ DC ಅವರು ಬರಬೇಕು ಅನ್ನೋದು ನಮ್ಮ ಒಂದು ಒಕ್ಕೊರಲ ಅಭಿಪ್ರಾಯ ಇದೆ.
ಈಗ ಅಹೋರಾತ್ರ ಧರಣಿ ಮುಂದುವರಿಸ್ತಾರೆ ಹೇಗಿದೆ?
ಅಹೋರಾತ್ರಿ ಈ ಹೋರಾಟವನ್ನು ಮುಂದುವರಿಸ್ತೀವಿ. ಸಾಗರ ಹೋಗಿ ಇದೇ ಹೋರಾಟವನ್ನು ಮತ್ತೆ ಗಾಂಧಿ ಪ್ರತಿಮೆಯ ಬಳಿನೇ ಮುಂದುವರಿಸ್ತೀವಿ.
DC ಅವರಿಗೆ ಮನವಿ ಕೊಟ್ಟಿದ್ರು ಮುಂಚೆ ಏನಾದ್ರು?
DCನವರಿಗೆ ಕೊಟ್ಟಿದೆ, ಹಿಂದೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ ಕೊಟ್ಟಿದೆ. ಆ ಊರನ್ನ ಭಾಳ ನೆಗ್ಲೆಕ್ಟ್ ಆಗಿ ಕಂಡಿದ್ದಾರೆ. ಯಾರೂ ಕೂಡ ಇವತ್ತಿನವರೆಗೂ ಯಾವುದೇ ಸ್ಪಂದನೆ ಮಾಡಿಲ್ಲ. ಹಾಗಾಗಿ ಈ ಹೋರಾಟವನ್ನು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ.
ಯಾವುದು ಭಾನುಕುಳಿ ಗ್ರಾಮನ?
ಭಾನುಕುಳಿ ಮತ್ತು ಉರುಳುಗಲ್ಲು, ಮಜಿರೆ ಗ್ರಾಮಗಳು, ಅರಳುಗೋಡು, ಬಿಳಿಗೆರೆ, ಒಂದು 60 ಮನೆಗಳು ಬರ್ತವೆ.
ಉರುಳಿಗಲ್ಲು.
ಅಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯ, ಒಂದು ರಸ್ತೆ ವ್ಯವಸ್ಥೆ ಇಲ್ಲ. ಯಾರು ಹುಷಾರಿಲ್ಲ ಅಂದರೆ ಹಿಂದ್ಗಡೆ ಇದನ್ನು ಕಟ್ಟಿಕೊಂಡು ಜೋಳಿಯಲ್ಲಿ ತರ್ತಕ್ಕಂಥ ಪರಿಸ್ಥಿತಿ.
ಜೋಳಿಗೆಯಲ್ಲಿ ತರ್ತಾರೆ.
ಇನ್ನೂ ನಾವು ಸ್ವತಂತ್ರ ಬಂದು 79ನೇ ವರ್ಷ ಆದರೂ
ಯಾಕಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದಾರಂತ ಇದಕ್ಕೆ?
ನಿರ್ಲಕ್ಷ್ಯ ಮಾಡ್ತಿರೋದಕ್ಕೆ ಏನು ಅಂತ ಕಾರಣ ಸ್ಥಳೀಯ ಜನಪ್ರತಿನಿಧಿಗಳೇ ಕಾರಣ.
ಸರ್, ಈಗ ಸ್ವಾತಂತ್ರ್ಯ ದಿನಾಚರಣೆ ದಿನ ರೈತರನ್ನ ಜೈಲಿನಲ್ಲಿ ಕೂರಿಸಿರುವಂಥದ್ದು ಎಷ್ಟು ಸರಿ ಅಂತ?
ಕೆಲಸ ಮಾಡಿಕೊಡ್ಬಾರ್ದು ಅನ್ನೋದು. ಇದು ನನ್ನ ಲೆಕ್ಕ, ಇದು ಬ್ರಿಟಿಷರ ಆಳ್ವಿಕೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನಮಗಿನ್ನು ಸ್ವತಂತ್ರ ಬಂದಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಬ್ರಿಟಿಷರ ಆಳ್ವಿಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈ ಥರದ ಇದಕ್ಕೆ ಯಾರನ್ನ ನೀವು ನೇರ ಹೊಣೆ ಕೊಡ್ತೀರಿ?
ನೇರ ಬೇಳೂರು ಗೋಪಾಲಕೃಷ್ಣ ಅವರೇ ಮತ್ತು ಸ್ಥಳೀಯ ನಮ್ಮ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರೇ ಹೊಣೆ. ಇದನ್ನೆಲ್ಲ ಬಗೆಹರಿಸಬೇಕಾಗಿದ್ದು ಅವರೇ, ನಮ್ಮ ಮನವಿಯನ್ನು ಸ್ವೀಕರಿಸಬೇಕಾಗಿದ್ದು ಅವರೇ. ಇದಕ್ಕೆ ನೇರ ಹೊಣೆ ಅವರೇ ಇಬ್ಬರು.
ಶರಾವತಿ ಮುಳುಗಡೆ ಹತ್ರ ಏನಿದೆ?
ಹೌದು.
ಹೌದು, ಅವರು ಶರಾವತಿ ಮಡೆನೂರು ಮುಳುಗಡೆಯಲ್ಲಿ ಒಂದ್ಸಲ ಮುಳುಗಡೆ ಆಗಿದ್ದಾರೆ.
ಶರಾವತಿ ಮಳೆ ಹತ್ರ.
ಮತ್ತೆ ಲಿಂಗನಮಕ್ಕಿಯಲ್ಲಿ ಎರಡನೇ ಸಲ ಮುಳುಗಡೆಯಾಗಿ ದೇಶಕ್ಕೆ ಬೆಳಕನ್ನು ಕೊಟ್ಟಂಥವ್ರ ಬಾಳು ಇವತ್ತು ಕತ್ಲಲ್ಲಿದೆ. ಅಬ್ಬಿ ನೀರುಗಳ ಮೂಲಕ ನೀರನ್ನು ಕುಡಿತಾರೆ. ಇವತ್ತು ಟೆಕ್ನಾಲಜಿ ಮುಂದುವರಿದೆ. ನಾವಿವತ್ತು ಬಾವಿಯಿಂದ ನೀರು, ಬೋರಿಂದ ನೀರು, ಬಿಸ್ಲೆರಿ ಬಾಟ್ಲಿ ನೀರುವರೆಗೆ ಹೊರಟಿದ್ದೀವಿ.
ಗುಡ್ಡದಿಂದ ಹರಿಯೋ ನೀರು.
ಅವರು ಇನ್ನೂ ಅಬ್ಬಿ ನೀರಿನಲ್ಲೇ ಬರ್ತಾ ಇದ್ದಾರೆ, ಅಬ್ಬಿ ನೀರಿನಲ್ಲೇ ಕುಡಿತಾ ಇದ್ದಾರೆ. ಅಂದರೆ ನಮ್ಮ ದೇಶಕ್ಕೆ ಇನ್ನೂ ಸ್ವತಂತ್ರ ಸಿಕ್ಕಿಲ್ಲ ಅಂತ. ಮಹಾತ್ಮ ಗಾಂಧಿ ಪ್ರಜಾ ಏನು ಹೇಳಿ ಸ್ವತಂತ್ರ ಕೊಡಿಸಿದ್ರು? ಅಂಬೇಡ್ಕರ್ ಈ ದೇಶಕ್ಕೆ ನಾವು ಏನೇ ಒಂದು ನಮ್ಮ ಒಂದು ಹಕ್ಕನ್ನು ತೆಗಿಬೇಕಾದ್ರೆ ಪ್ರತಿಭಟಿಸುವ ಹಕ್ಕು ನಮಗಿದೆ ಅಂತ ಕೊಟ್ಟಿದ್ದಾರೆ. ಆ ಹಕ್ಕನ್ನು ಹತ್ತಿಕ್ತಕ್ಕಂಥದ್ದು ಈ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಇಂದ್ರೇಶ್ ಬಾಳ್ಗೋಡ್ ಅಂತ ಜಿಲ್ಲಾ ಪ್ರಧಾನ.
ಯಾವ ಶಾಸಕರು ಬಂದಿಲ್ಲ ನಿಮ್ಮ ಗ್ರಾಮಕ್ಕೆ?
ಏನ್ ಸರ್?
ಆ ಗ್ರಾಮಕ್ಕೆ ಬಂದಿಲ್ವಾ?
ಯಾರೂ ಹೋಗಿಲ್ಲ.
ಬಾರಂಗಿ ಹೋಬಳಿಯ ಸಾಲ್ನೋಡು, ಚಿಕ್ಕನಹಳ್ಳಿ, ಉರುಳಗಲ್ಲು, ಹೆಬ್ಬನಕೆರೆ, ಕಾನೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಸಮಸ್ಯೆಗಳ ಬಗ್ಗೆ ಧರಣಿ ಹಾಗೂ ಸತ್ಯಾಗ್ರಹ ನಡೆಸಿ ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಮಾಧ್ಯಮಗಳ ಲೇಖನಗಳ ಮೂಲಕ ಅಲ್ಲಿನ ಸಮಸ್ಯೆಗಳನ್ನು ಎತ್ತಿ ತೋರಿಸಿದರೂ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಅಧಿಕಾರಿಗಳು ಯಾವುದೇ ಗಮನ ಹರಿಸಿಲ್ಲ ಎಂದು ರೈತ ಸಂಘದವರು ಆರೋಪಿಸುತ್ತಿದ್ದಾರೆ ಎಂದು ನಾವು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಗೋಪಾಲಕೃಷ್ಣ ಬೇಳೂರು.
ಬಗ್ಗೆ ಏನು ಹೇಳ್ತಾರೆ ಸರ್?
ಸಾಗರದ ರೈತರು ಹೋರಾಟ ಮಾಡ್ಲಿಕ್ಕೆ ಬೇಡ ಅನ್ನೋದಲ್ಲ, ಆದರೆ ಸ್ವತಂತ್ರ ದಿನಾಚರಣೆ ಸಂದರ್ಭದಲ್ಲಿ ಬಂದು ಗಾಂಧಿ ಪ್ರತಿಮೆಯಲ್ಲಿ ಮಾಡೋದಲ್ಲ. ಬೇರೆ ದಿವಸ ನೀವು ಪರ್ಮಿಷನ್ ತೊಗೊಳ್ಳಿ, ನೀವು ಹೋರಾಟ ಮಾಡಿ, ಬೇಡ ಅನ್ನೋದಲ್ಲ. ಉರುಳುಗಲ್ಲಿದ್ದು ಸುಲಭ ಆಗಿಲ್ಲ ಅದು. ಅದು ಫಾರೆಸ್ಟ್ ಕ್ಲಿಯರೆನ್ಸ್ ತಗೊಂಡೇ ಬರಬೇಕು, ಅಷ್ಟರೊಳಗೆ ಮಾಡೋಕ್ಕೆ ಬರೋದಲ್ಲ. ಅದಕ್ಕೆ ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ನಾವು ಸುಮಾರು 5.5 ಕೋಟಿ ಕೊಡ್ಲಿಕ್ಕೆ ನಾವು ತಯಾರಿದ್ದೀವಿ ಈಗ ಅದಕ್ಕೆ. ಆದರೆ ಅದು ಹಾಕ್ಲಿಕ್ಕೆ ಬರೋದಿಲ್ಲ ಅದು. ಅದರಿಂದ ಈಗ ಕ್ಲಿಯರೆನ್ಸಿಗೆ ನಾವು ಡೆಲ್ಲಿವರೆಗೆ ಕಳಿಸಿದ್ದೀವಿ. ಅದಾದ ನಂತರ ಕ್ಲಿಯರೆನ್ಸ್ ಆದಮೇಲೆ ಏನು ಬೇಕಾದ್ರೂ ಮಾಡೋಕ್ಕೆ ಅವಕಾಶ ಇದೆ. ಅಲ್ಲಿವರೆಗೆ ತಡ್ಕೊಳ್ಬೇಕು. ಈಗ ಏನು ಈ ಹಿಂದಿಂದಲೂ ಅದು ಮಾಡಲಿಕ್ಕೆ ಆಗಿಲ್ಲ. ಅದು ಫಾರೆಸ್ಟ್ ಅದೊಂದು 2-3 ಯಾಕೆ ಇದೊಂದು ಮೇಘಾನೆ ಗುಡ್ಡಕ್ಕಾಗಿದೆ, ಅವ್ರಿಗೆ ರಸ್ತೆ ಆಗಿಲ್ಲ. ಇವ್ರಿಗೆ ರಸ್ತೆ ಬೇಕು, ಕರೆಂಟ್ ಬೇಕು. ಅಲ್ಲಿಗೆ ಒಂದು ಸೇತುವೆಯನ್ನು ಕೊಟ್ಟಿದ್ದೇನೆ ಈಗ ಆಲ್ರೆಡಿ ಒಂದು ಸೇತುವೆ ಮಾಡ್ಲಿಕ್ಕೆ ನಾನು ಕೊಟ್ಟಿದ್ದೀನಿ. ಹಾಗೆ ಮುಂದುವರೆದ ಭಾಗವಾಗಿ ಅವ್ರಿಗೆ ಏನು ಮಾಡಬೇಕು, ಉರುಳುಗಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಇವರು ಬೇರೆ ಥರದ ರೈತ ಸಂಘದವರು ಅದನ್ನು ಈಗ ಬಂದುಬಿಟ್ಟು ಸ್ವತಂತ್ರ ಬಂದಿಲ್ಲ ಅನ್ನೋದು ಹೇಳೋದಿದೆಯಲ್ಲ, ಅದು ಸರಿ ಇಲ್ಲ. ಅದ್ರ ಬಗ್ಗೆ ನಾನು ಬೇಜಾರಾಗಿದ್ಬಿಟ್ರೆ ಇವತ್ತು ಹೋರಾಟ ಯಾವಾಗ ಮಾಡಬೇಕು ಆವಾಗ ಮಾಡಿ. ನೀವು ಯಾವತ್ತು ಇವತ್ತು ಸಂಭ್ರಮ ಆಚರಣೆ ಮಾಡಿರ್ತಾರೋ ನೀವೇನು ಸ್ವತಂತ್ರ ದಿನ ಅಂತ ಹೋರಾಟ ಮಾಡ್ತೀರಿ, ಬೇರೆ ದಿವಸ ಮಾಡಿ, ನಿಮ್ಗೇನು ಬೇಡ ಅಂತಾರೆ ನಿಮಗೆ. ಇವೆಲ್ಲ ಏನಂದರೆ ಅವರು ತಮ್ಮ ರೈತ ಸಂಘದ ಇದರಲ್ಲಿ ಅವ್ರಿಗೇನಂದರೆ ಪ್ರಚಲಿತಕ್ಕೆ ಬರಬೇಕು, ತಾನು ಗುರುತಿಸ್ಬೇಕನ್ನೋ ರೀತಿಗೆ ಇವೆಲ್ಲ ಮಾಡ್ತಾಯಿದ್ದಾರೆ. ಅವೆಲ್ಲ ಬಿಡಬೇಕು. ಅವೆಲ್ಲ ಏನಾರು ಇದ್ದರೆ ನಮ್ಮ ಗಮನಕ್ಕೆ ತರಬೇಕಷ್ಟೆ.